आया नको रो मैं मैं आया था मैं आया था मैं ना तेरे पास ही जा रहा। क्या क्या यार चक्कर गाड़ी कभी गाड़ी नहीं नहीं भी मैं बेलगाम में हूँ, शाम में बेंगलुरु जा रहा हूँ मैं। आया था मैं। नहीं नहीं, मैं जा रहा हूँ, मैं भी मजे की गाड़ी आया कोई सुना पक्का हूँ।
ರಾಮನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಘನ ಸರ್ಕಾರದ ವತಿಯಿಂದ ಮಂಜೂರಾದಂಥ ಈ ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಈ ಸಿ ಸಿ ರಸ್ತೆ ಭೂಮಿ ಪೂಜಾ ಸಮಾರಂಭದ ಅತ್ಯಂತ ಅರ್ಥಪೂರ್ಣವಾದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಸ್ಥಳೀಯ ವೇದ ಮೂರ್ತಿಗಳಾದ ಮಳಸಿದ್ದಯ್ಯ ಹಿರೇಮಠ ಅವರ ಪಾದಕಮಲಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ರಾಮನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಪಕ್ಷದ ಯುವ ಮುಖಂಡರಾದ ಮಾಂತೇಶ್ ಮಾಡ್ಯಾಳ್ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರುವಂಥ ಆಲ್ಮೇಲ್ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸಾದಿಕ್ ಸುಂಬೋಡ್ ಅವರೇ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಅಶೋಕ್ ಕೊಳಾರಿ ಅವರೇ, ಎ ಪಿ ಎಂ ಸಿಯ ಮಾಜಿ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಪ್ರಭುವಣ್ಣ ವಾಲಿಕಾರ್ ಅವರೇ, ಎ ಪಿ ಎಂ ಸಿಯ ಅಧ್ಯಕ್ಷರಾದ ಬಸವರಾಜ್ ಬಾಗೇವಾಡಿ ಅವರೇ, ಮಾಜಿ ತಾಲೂಕ್ ಪಂಚಾಯತಿಯ ಸದಸ್ಯರಾದ ಬಸವರಾಜ್ ತೆಲ್ಲೂರವರೇ, ವಾಬ್ ಸುಂಬೋಡ್ ಅವರೇ ಮತ್ತು ನಮ್ಮ ಪುರಸಭೆ ಉಪಾಧ್ಯಕ್ಷರಾದ ಸಂದೀಪ್ ಚೌರ್ ಅವರೇ, ನಮ್ಮ ಸಿಂದಗಿ ಪಟ್ಟಣ ಸಿಂದಗಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಕಾಂಬ್ಳೆ ಅವರೇ, ಕುಮಾರ್ ದೇಸಾಯಿ ಅವರೇ ಮತ್ತು ಪಿ ಕೆ ಪಿ ಎಸ್ ಬ್ಯಾಂಕಿನ ಅಧ್ಯಕ್ಷರಾದ ಧರ್ಮಗೌಡ ಪಾಟೀಲ್ರವರೇ ಮತ್ತು ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಿರಿಯರಾದ ಚೆನ್ನಪ್ಪ ಕಾಕ ಹಚಡದವರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿರುವಂಥ ಸಮಸ್ತ ರಾಮನಹಳ್ಳಿ, ನಾಗರಹಳ್ಳಿ, ಗುಡ್ಡಹಳ್ಳಿ, ಆಲ್ಮೇಲ ಮತ್ತು ಎಲ್ಲ ಗ್ರಾ ವಿಭೂತಹಳ್ಳಿ ಈ ಎಲ್ಲ ಗ್ರಾಮಗಳಿಂದ ಆಗಮಿಸಿರುವಂಥ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ನನ್ನ ಪಕ್ಷದ ಎಲ್ಲ ಕಾರ್ಯಕರ್ತರೇ ಮತ್ತು ಅಭಿಮಾನಿಗಳೇ, ಈಗಾಗಲೇ ಕಾರ್ಯ
ಒಮ್ಮೆ ಒಂದು ಹಳ್ಳಿಗೆ ಮುಟ್ಟಬೇಕಾದ್ರೆ ಇಲ್ಲಿ ತನಕ ಶಾಸಕರು ಯಾರು ಮಾಡಿಲ್ಲ. ಒಂದು ಹಳ್ಳಿಗೆ ಹೋಗ್ಬೇಕಾದ್ರೆ ಮತ್ತೆ ಹಳ್ಳಿ ನೆನಪೇ ಆಗಿಲ್ಲ, ಹಳ್ಳಿಗಳೇ ತರ್ಕಾಗಿಲ್ಲ. ಯಾವ ಹಳ್ಳಿಯ ಕೆಲಸ ನಡೆದವ ಆ ಹಳ್ಳಿಗೆ ಪ್ರತಿ ಮತ್ತೆ ಹೋಗಿ ಆ ಕೆಲಸವನ್ನು ಪರಿಶೀಲನೆ ಮಾಡ್ತಾರೆ ಅವ್ರು. ಆ ಇಂಜಿನಿಯರ್ ಆ ಕಾಂಟ್ರಾಕ್ಟ್ ಹ್ಯಾಂಗ ಮಾಡತ್ತಾನದು, ಆ ಕ್ವಾಲಿಟಿ ಯಾವ್ದೋ ಇಲ್ಲೋ. ಅಲ್ಲಿ ಹೋದ ಒಳಕಿದ್ರೆ ಮತ್ತೆ ಯಾರೇ ಹಳ್ಳಿಯವ್ರಿದ್ರೆ ಇಲ್ರಿ ಅಣ್ಣವ್ರ ಇದು ಇನ್ನೊಂದು ಸ್ವಲ್ಪ ಕಮ್ಮಿ ಬೀಳ್ತಪ್ಪ ಅಂದ್ರೆ ಆಯ್ತಪ್ಪ ಇದಿಟ್ಟು ನಾ ಹಾಕಿಸ್ಕೊಡ್ತೀನಿ, ಅದಿಷ್ಟು ಮಾಡ್ರಿ. ಮೊನ್ನೆ ಬೊಮ್ಮನಹಳ್ಳಿ ಹಂಗೆ ಇತ್ತು, ಇಪ್ಪತ್ತೈದು ಲಕ್ಷ ರೂಪಾಯಿ ಕೆಲಸ ಹಾಕ್ಯಾರ, ಅಲ್ಲಿ ಚರಂಡಿ ಇಲ್ಲ. ಅವರೆಲ್ಲ ಹಳ್ಳಿಯವರು ಅವ್ರು ಏನು ಚರಂಡಿ ಕೇಳಿದ್ರು ಆ ಭಾಗದವ್ರು ಅಲ್ಲಿಯವರು. ಇಲ್ಲ ಅನ್ನೋರು ಚರಂಡಿ ಆದ್ರೆ ಬರೋಬರಿ ಹತ್ರ ತಂದಾಗಿದ್ರೆ ಅನ್ನೋರು ಹಂಗೆ ಇಂಜಿನಿಯರ್ ಕೇಳಿದ್ರು, ನೀ ಸಿ ಸಿ ರಸ್ತೆ ಮಾಡು, ನಾ ಚರಂಡಿಯನ್ನ ಅದನ್ನು ಒಂದು ನಾ ಇದ್ರ ಯಾವ ಪ್ಯಾಕೇಜ್ನ ಹಾಕಿ ಕೊಡ್ತೀನಿ ಅಂತ ಹೇಳಿ. ಅಂಥ ಶಾಸಕರು ಇವತ್ತು ನಾವು ಪುಣ್ಯ ಮಾಡೀವ್ರಿ. ನಾವು ಅದಕ್ಕೆ ಇವತ್ತು ಕಾರ್ಯಕರ್ತರು ಎದಿ ಎದಿ ಉಬ್ಬಿಸ್ ತಿರುಗಾಡತ್ತೀವಿ, ಎದಿ ಎಡಕ್ಕೆ ಮ್ಯಾಕ್ ತಲೆ ಮ್ಯಾಕ್ ಮಾಡಿ ತಿರುಗಾಡತ್ತೀವಿ. ಯಾಕಪ್ಪ ಅಂತಂದ್ರೆ ನಾವು ಏನು ಇಲ್ಲಿವರೆಗೆ ಏನು ಹಳ್ಳಿಯಾಗಿ ಯಾರೇ ನಾವು ಓಟ್ ಕೇಳೋ ಟೈಮ್ದಾಗ ನಾವು ಏನು ಹೇಳಿವಲ್ಲ ಆ ಕೆಲಸಗಳನ್ನು ಎರಡು ಪಟ್ಟು ಕೆಲಸವನ್ನು ಇವತ್ತು ಮಾನ್ಯ ಶಾಸಕರು ಮಾಡತ್ತಾರ. ಅವ್ರ ಜೊತೆಯಲ್ಲಿ ಹೆಮ್ಮೆಯಿಂದ ತಿರುಗಾಡತ್ತೀವಿ ನಾವು. ಯಾಕಪ್ಪ ಅಂತ ಕೊಟ್ಟ ಮಾತಂತೆ ಉಳಿಸುವಂತ ಯಾರಾದ್ರೂ ಶಾಸಕರು ಇದ್ರೆ ನಮ್ಮ ಭಾಗನಾಯಕ ನಮ್ಮ ಜಿಲ್ಲಾದಾಗೆ ಇರಲಿ, ನಮ್ಮ ಕರ್ನಾಟಕದಾಗೆ ಮಾನ್ಯ ಅಶೋಕಣ್ಣ ಮನಗೂಳಿ ಭಾಳ ಹೆಮ್ಮೆಯಿಂದ ಹೇಳ್ತೀವಿ ನಾವು.
ಇವತ್ತು ನಮ್ಮ ರಾಜ್ಯದ ಎಲ್ಲ ಪ್ರಮುಖ ಮುಖಂಡರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂತು, ನಮ್ಮವರೇ ಮುಖ್ಯಮಂತ್ರಿಗಳಾದ್ರೆ ಈ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತರ್ತೀವಿ ಅಂತೇಳಿ ಕರ್ನಾಟಕದ ಮಹಾಜನತೆಗೆ ನಾವು ಮಾತು ಕೊಟ್ಟಿದ್ದೆವು. ಬರೇ ಸಿಂದಗಿ ಮತಕ್ಷೇತ್ರಕ್ಕೆ ಪ್ರತಿ ವರ್ಷ ಈ ಗ್ಯಾರಂಟಿಗಳಿಗಾಗಿ ಎರಡು ನೂರ ಇಪ್ಪತ್ತು ಕೋಟಿಯಿಂದ ಎರಡು ನೂರ ಮೂವತ್ತು ಕೋಟಿ ರೂಪಾಯಿ ಇವತ್ತು ಅನುದಾನ ಬಿಡುಗಡೆ ಆಗ್ತದೆ. ದಯವಿಟ್ಟು ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಈ ಅಧಿಕಾರ ಅವಧಿಯಲ್ಲಿ ಇವತ್ತು ಜನರಿಗೆ ನಾವು ಕೊಟ್ಟ ಮಾತಿನಂತೆ ನಡ್ಕೋತೀವೋ ಇಲ್ಲೋ ಅನ್ನೋದು ಬಹಳ ಮುಖ್ಯ ಅದ. ಇವತ್ತು ರಾಮನಹಳ್ಳಿ ಗ್ರಾಮದಲ್ಲಿ ಇವತ್ತು ನಲವತ್ತು ಲಕ್ಷ ರೂಪಾಯಿ ಸಿ ಸಿ ರಸ್ತೆ ಇವತ್ತು ಭೂಮಿ ಪೂಜಾ ಸಮಾರಂಭವನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಅಭಿಮಾನದಿಂದ ಇವತ್ತು ನೆರವೇರಿಸಿದ್ದೀವಿ. ಚುನಾವಣೆ ಪೂರ್ವದಲ್ಲಿ ಈ ಊರಿನ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ನನ್ನ ಗೆಲುವಿಗಾಗಿ ಇವತ್ತು ಆಲ್ಮೇಲ್ದಿಂದ ಆಗಮಿಸಿರುವಂಥ ಎಲ್ಲ ಮುಖಂಡರಿರ್ಬೋದು, ನಾಗರಹಳ್ಳಿ ಎಲ್ಲ ಮುಖಂಡರಿರ್ಬೋದು, ಎಲ್ಲ ಮುಖಂಡರು ಕೂಡಿ ನಾವು ಪ್ರಚಾರಕ್ಕೆ ಆಗಮಿಸಿದಾಗ ಈ ಊರಿನ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ನೀವು ಎರಡೂವರೆ ವರ್ಷಗಳ ಹಿಂದೆ ನಮಗೆ ಹೇಳಿದ್ರಿ. ಆದ್ರೆ ಹಂತ ಹಂತವಾಗಿ ಎಲ್ಲ ಕಾರ್ಯಗಳನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹನುಮಾನ್.